ಇವತ್ತಿನ ಕ್ರಿಸ್ಮಸ್ ಸ್ಪೆಷಲ್ ಸ್ನ್ಯಾಕ್ಸಲ್ಲಿ ರೋಸ್ ಕುಕೀಸ್ ಮಾಡ್ತಾ ಇದ್ದೀನಿ. ಇದೊಂದು ಟ್ರೆಡಿಷ್ನಲ್ festive ಕುಕೀಸು, ನಮ್ಮಮ್ಮ ಹೇಳ್ಕೊಟ್ಟಿದ್ದು. ನೋಡೋಕೆ ತುಂಬ ಸುಂದರವಾಗಿರುತ್ತೆ, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮನೇಲಿ ತುಂಬ ಈಸಿಯಾಗಿ ಕೂಡ ಮಾಡ್ಬೋದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದೇ ಕಪ್ ಮೆಷರ್ಮೆಂಟ್ ತೊಗೊಳ್ಳಿ. ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆನೆಲ್ಲ ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ಈ ರೀತಿ ಪೌಡರ್ ಮಾಡಿಕೊಂಡು ನಮ್ಮ ಮೈದಾಗೆ ಹಾಕೋತಾ ಇದ್ದೀನಿ. ಒಂದ್ಸತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ತೋರಿಸಿರೋವಂಥ ಮಿಕ್ಸ್ಚರ್ ಕ್ವಾಂಟಿಟಿ ಇದೆ ಅಲ್ವಾ, ಇದಕ್ಕೆ ನಾನೀಗ ಒಂದು ಮೊಟ್ಟೆ ಉಪಯೋಗಿಸ್ಕೊತಾ ಇದ್ದೀನಿ. ಅದನ್ನು ಒಂದು ಕಪ್ಪಿಗೆ ಹಾಕಿ ನೀಟಾಗಿ ಅದನ್ನ ಮಿಕ್ಸ್ ಮಾಡಿ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಮಿಕ್ಸ್ ಮಾಡಿರೋಂಥ ಎಗ್ನ ನಾವು ಆಗಲೇ ರೆಡಿ ಇಟ್ಕೊಂಡಿದ್ದೀವಲ್ಲ ಮೈದಾ ಮತ್ತು ಸಕ್ಕರೆ ಮಿಕ್ಸ್ಚರು, ಅದಕ್ಕೆ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸತಿ ಮೊಟ್ಟೆಲೆಲ್ಲ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇಡ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಅದನ್ನ ತಂದ್ಕೊಳ್ಳಿ. ತುಂಬ ತೆಳ್ಳಗೂ ಮಾಡ್ಕೋಬೇಡಿ. ಆಗ ರೋಸ್ ಕುಕ್ಕಿ ಮೋಲ್ಡಲ್ಲಿ ಅದನ್ನ ಡಿಪ್ ಮಾಡ್ತೀವಲ್ಲ ಬ್ಯಾಟರ್ನ, ಆಗ ನೀಟಾಗಿ ಅಂಟ್ಕೊಳ್ಳೋದಿಲ್ಲ, ಎಣ್ಣೆಲೆಲ್ಲ ಕದ್ದೋಗುತ್ತೆ, ಅದೆಲ್ಲ ಆಗಿಬಿಡುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ಈಗ ರೋಸ್ ಕುಕೀಸ್ ಮಾಡ್ಕೊಳ್ಳೋಣ. ನೋಡಿ, ಇದು ರೋಸ್ ಕುಕ್ಕಿ ಮಾಡೋವಂತಹ ಮೋಲ್ಡು, ಇದು ಸಿಗತ್ತೆ ಅಂಗಡಿಯಲ್ಲಿ. ಇದನ್ನು ಈಗ ನಾವು ಎಣ್ಣೆ ಕಾಯಕ್ಕೆ ಇಡ್ತೀವಲ್ವ, ಅದೇ ಟೈಮಲ್ಲಿ ಇದನ್ನು ಕೂಡ ಆ ಎಣ್ಣೆಗೆ ಕಾಯಕ್ಕೆ ಬಿಟ್ಟಿರಬೇಕು. ಎಣ್ಣೆ ಬಿಸಿ ಆದಷ್ಟು ಇದನ್ನು ಹಾಗೆ ಇಟ್ಟಿರಬೇಕು. ನಾವು ಪ್ರತಿ ಸತಿ ಮಾಡುವಾಗ ಕೂಡ ಇದನ್ನ ಎಣ್ಣೆಲಿ ಇಟ್ಟಿರಬೇಕು, ಯಾಕಂದರೆ ಅದು ನಾವು ಹಾಕೋ ಹಿಟ್ಟು ನೀಟಾಗಿ ಅದಕ್ಕೆ ಕಚ್ಕೊಂಡು ಬಿಡಬೇಕಾಗಿರುತ್ತೆ. ನೋಡಿ, ಈ ರೀತಿ ಎಣ್ಣೆಯಿಂದ ತೆಗೆದು ಬಿಸಿಯಿಂದ ನಾವು ರೆಡಿ ಮಾಡ್ಕೊಂಡಿದ್ದೀವಲ್ವ ರೋಸ್ ಕುಕ್ಕಿದು ಬ್ಯಾಟರು, ಅದರಲ್ಲಿ ಈಗ ಪೂರ್ತಿ ಮುಳುಗಿಸ್ಬಾರ್ದು, ಮೇಲ್ಗಡೆ ಆ ಲೇಯರ್ ಬರಬಾರ್ದು. ಸುತ್ತ ಬಂದು ಮುಕ್ಕಾಲ್ವರೆಗೂ ಈ ರೀತಿ ಬರೋಂಗೆ ಒಂದು ಎರಡು ಸತಿ ಟ್ಯಾಪ್ ಮಾಡಿ ಅದು ಅಂಟ್ಕೊಂಡ್ಮೇಲೆ ಈ ರೀತಿ ಎಣ್ಣೆಲಿ ಇಡಿ. ಅದೊಂದು ಥರ್ಟಿ ಸೆಕೆಂಡ್ಸ್ ಆದಮೇಲೆ ಈ ರೀತಿ ಶೇಕ್ ಮಾಡ್ತಾಯಿದ್ರೆ ಅದು ಹಾಗೇ ಬಿಟ್ಕೊಳ್ತಾ ಬರುತ್ತೆ. ಒಂದು ಎರಡು ಮೂರು ನಿಮಿಷ ಈ ರೀತಿ ಟ್ಯಾಪ್ ಮಾಡೋದು, ಅದನ್ನ ಶೇಕ್ ಮಾಡ್ತಾಯಿದ್ರೆ ಅದು ಹಾಗೇ ಬಿಟ್ಕೊಳ್ತಾ ಬರುತ್ತೆ. ನೋಡಿ ನೋಡಿ ಆ ಮೋಲ್ಡಿಂದ ರೋಸ್ ಕುಕೀಸ್ ಬಿಟ್ಕೊಂಡಿದ್ದಾದಮೇಲೆ ನಾವು ಆ ಮೋಲ್ಡ್ನ ಎಣ್ಣೆಲೇ ಇಟ್ಟಿರಬೇಕು, ಅದು ಹಾಗೆ ಕಾಯ್ತಾ ಇರಬೇಕು. ತೆಗೆಯುವಾಗ ಸ್ವಲ್ಪ ಮೆತ್ತಗಿರುತ್ತೆ ಸ್ಟಾರ್ಟಿಂಗು, ತೆಗೆದು ಒಂದು ಎರಡು ಮೂರು ನಿಮಿಷಕ್ಕೆ ಅದು crispy ಆಗಿಬಿಡುತ್ತೆ. ಮತ್ತೆ ಕೂಡ ನಾವು ಅದನ್ನ ಎಣ್ಣೆಯಿಂದ ತೆಗೆದು ಬ್ಯಾಟರಲ್ಲಿ ಎರಡು ಮೂರು ಸತಿ ಡಿಪ್ ಮಾಡಿ, ನಾನು ಆಗಲೇ ಹೇಳಿದ್ನಲ್ಲ ಸೇಮ್ ಪ್ರೊಸೆಸ್ನ ಹಾಗೆ ರಿಪೀಟ್ ಮಾಡೋದು. ಒಂದು ಎರಡು ಮೂರು ಸತಿ ಈ ರೀತಿ ಡಿಪ್ ಮಾಡಿ ಅದು ಅಂಟ್ಕೊಂಡಿರುತ್ತೆ. ಅದಾದಮೇಲೆ ಬಿಸಿ ಎಣ್ಣೆಲಿ ಇಟ್ಟು ಒಂದು ಥರ್ಟಿ ಸೆಕೆಂಡ್ಸ್ ಆದಮೇಲೆ ಈ ರೀತಿ ಟ್ಯಾಪ್ ಮಾಡ್ತಾಯಿದ್ರೆ ಅದು ಬಿಟ್ಕೊಳ್ಳುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಈ ಕ್ರಿಸ್ಮಸ್ಗೆ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ, ತುಂಬ ಡಿಫ್ರೆಂಟಾಗಿ ಕೂಡ ಇರುತ್ತೆ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ, ನೋಡೋಕೆ ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇರುತ್ತೆ, ರೋಸ್ ಥರ ಕಾಣಿಸ್ತಾ ಇರುತ್ತೆ. ಸೊ ಇದಕ್ಕೆ ರೋಸ್ ಕುಕೀಸ್ ಅಂತ ಕರೀತಾರೆ. ಮೀಡಿಯಂ ಫ್ಲೇಮಲ್ಲಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಕಲರ್ ಕೂಡ ಹೀಗೆ ಇರುತ್ತೆ. ಈ ಕ್ರಿಸ್ಮಸ್ ಟೈಮಲ್ಲಿ ನೀವು ಈ ರೆಸಿಪಿನ ಟ್ರೈ ಮಾಡಿ, ಮನೆಯವರೆಲ್ಲ ತುಂಬ ಇಷ್ಟಪಡ್ತಾರೆ. ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ಒಳ್ಳೊಳ್ಳೆ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.